ಗೋಕಾಕ್ ಚಳವಳಿ ನಡೆದಂತಹ ಸಂದರ್ಭದಲ್ಲಿ ಅದಕ್ಕೆ ರಾಜ್ಕುಮಾರ್ ಅವರ ಪ್ರವೇಶ ಆದ ತಕ್ಷಣ ಸಿಂಹಬಲ, ಆನೆ ಬಲ ಬಂತು. ಇಡೀ ನಾಡು ಒಕ್ಕರಲಿನಿಂದ ಅದಕ್ಕೆ ಜೈಕಾರ ಹೇಳಿ ತನ್ನ ಸಹಬಲವನ್ನು ಪ್ರಕಟಿಸಿದ, ತನ್ನ ಸಂತೋಷದಿಂದ ಸ್ವಾಗತಿಸಿತು. ಹಾಗೆಯೇ ಕನ್ನಡ ನಾಡಿನಲ್ಲಿ ಸಾಹಿತ್ಯದ ಸಾರ್ವಭೌಮ ಅಂದರೆ 20ನೇ ಶತಮಾನದಲ್ಲಿ ಕುವೆಂಪು ಅವರು. ಅನೇಕರಿಗೆ ಅವರು ಯಾವಾಗಲೂ ಮನೆಯಿಂದನೇ ಹೇಳ್ತಾರೆ, ಬಯಲಿಗೆ ಬರಲಿಲ್ಲ, ಬೀದಿಗೆ ಬರಲಿಲ್ಲ, ಚಳವಳಿ ಮಾಡಲಿಲ್ಲ ಅಂತ. ಆ ನೋವು ನನಗೂ ಕಾಡ್ತಾ ಇತ್ತು. ಆದ್ದರಿಂದ ಅವರ ಶಿಷ್ಯನಾಗಿ, ಕುವೆಂಪು ಅವರ ನೇರ ಶಿಷ್ಯನಾಗಿ, ನಾನೊಬ್ಬನೇ ಇಲ್ಲಿ ಉಳ್ಕೊಂಡಿರೋದು, ನೇರ ಶಿಷ್ಯನಾಗಿ ಅವ್ರ ಮನೆಯಲ್ಲಿ ಹೋಗಿ ಕೇಳಿಕೊಂಡೆ, ಈ ರೀತಿ ನಡೀತಾ ಇದೆ, ತಾವು ದಯವಿಟ್ಟು ಬರಬೇಕು. ಒಪ್ಕೊಂಡ್ರು. ನನ್ನ ಕಾರ್ಯ ತಗೊಂಡು ಹೋಗಿದ್ದೆ. ವಾಹನದಲ್ಲಿ ಕೂಡಿಸ್ಕೊಂಡು ಮೈಸೂರಿನಲ್ಲಿ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗಿನ ಎದುರಿನಲ್ಲಿ ಬಯಲಿನಲ್ಲಿ ದೊಡ್ಡ ಸಭೆ. ಕುವೆಂಪು ಅವರು ಮೊಟ್ಟ ಮೊದಲನೇ ಬಾರಿಗೆ ಮತ್ತು ಕಟ್ಟ ಕಡೆಯ ಬಾರಿಗೆ ಸಾರ್ವಜನಿಕವಾಗಿ ಬಹಿರಂಗವಾಗಿ ಜನ ನಡುವೆ ಚಳುವಳಿಗೆ ಬಂದಿದ್ದು ಅದೊಂದೇ ದೃಷ್ಟಾಂತ. ಗೋಕಾಕ ದಿಕ್ಕಿದ್ದು ಸರಿಯಾಗಿ ವರದಿ ಆಗಲಿಲ್ಲ. ಯಾರ್ಯಾರು ಬಂದಿದ್ದು ಅದಕ್ಕೆ? ಹಾಮ ನಾಯಕರು, 106 ವರ್ಷದ ಚಂದ್ರಶೇಖರ ಶಾಸ್ತ್ರಿ ಅಂತಕ್ಕಂಥವ್ರು, ನೂರಾರು ಅವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ 60 ವರ್ಷ ಆಗಿತ್ತು. ಅಂಥವರು ಕುವೆಂಪು ಅವರು ಬಂದಿದ್ದಾರೆ ಒಂದು ಚಳುವಳಿಯಲ್ಲಿ ಭಾಗವಹಿಸೋದಕ್ಕೆ ಅಂತ ಹೇಳಿ ಅವರು ಎಲ್ಲ ಬಂದಿದ್ರು. ಹೀಗಾಗಿ ಅಂತಹ ಕುವೆಂಪು ಅವರು ಅವರ ಹೆಸರನ್ನ ಮುಂದೆ ಇಟ್ಟುಕೊಂಡು, ಅವರ ಮಾರ್ಗದರ್ಶನವನ್ನು ಧ್ಯೇಯವಾಕ್ಯವಾಗಿಟ್ಟುಕೊಂಡು, ಅವರ ಬದುಕನ್ನೇ ಆದರ್ಶವಾಗಿಟ್ಟುಕೊಂಡು ಹೊರಟಂತಹ ನಮ್ಮ ಚಳುವಳಿಯನ್ನು ಏನು ಮಾಡ್ತಾ ಇದ್ದಾರೆ, ಕನ್ನಡಕ್ಕೆ ನೀವು ನಾಮಫಲಕದಲ್ಲಿ ಹಾಕಿ ಕನ್ನಡವನ್ನು ಬಳಸಿ, ಈ ಕರ್ನಾಟಕದಲ್ಲಿ ಇರೋದ್ರಿಂದ ನಮ್ಮ ಜೊತೆಯಲ್ಲಿ ಬೇರೆ ಇರಿ, ನಾವೆಲ್ಲ ಒಟ್ಟಿಗೆ ಬಾಳೋಣ ಅನ್ನೋದನ್ನು ಸ್ಥಾಪಿಸೋದಕ್ಕೋಸ್ಕರ ತೋರಿಸೋದಕ್ಕೋಸ್ಕರ ನಡೆದಂತಹ ದೊಡ್ಡ ಒಂದು ಚಳುವಳಿ ಇದು. ನಮ್ಮ ಇವರು ಆಗಲೇ ಸಾರಾ ಗೋವಿಂದ ಅವರು ಹೇಳಿದಾಗ ಇದಕ್ಕೆ ದೊಡ್ಡ ಅನಾಕೃಷ್ಣ ಮಾತ್ರ ಅಲ್ಲ, 6ನೇ ಶತಮಾನದಲ್ಲಿ ಪುಲಕೇಶಿ ಇದ್ದಂತಹ ಕಾಲದಲ್ಲಿ ಇಡೀ ದೇಶದಲ್ಲಿ, ಇಡೀ ಭರತ ವರ್ಷದಲ್ಲಿ, ಇಲ್ಲಿ ಕಾವೇರಿಯಿಂದ ಆ ಕಡೆ ಗಂಗಾ ನದಿಯ ತೀರದವರೆಗೂ ಅವರು ಗೆದ್ದುಕೊಂಡು ಬಂದು ಶಾಸನದಲ್ಲಿ ಬರೆದಿದ್ದಾರೆ, ಕರ್ನಾಟಕ ಬಲಂ ಅಜೇಯಂ, ಕರ್ನಾಟಕದ ಸೈನ್ಯ ಯಾರು ಗೆಲ್ಲೋದಕ್ಕಾಗಲ್ಲ. ಅದನ್ನ ಇವತ್ತು ತೋರಿಸ್ತಾ ಇದ್ದಾರೆ ನಮ್ಮ ಎಲ್ಲ ಕನ್ನಡ ಚಳುವಳಿಗಾರರು. ಅದಕ್ಕೆಂತಹ ಶಕ್ತಿ ಉಂಟು. ಬರೀ ಸೈನ್ಯಕ್ಕೆ ಹೋಗ್ತಕ್ಕಂಥದ್ದು ಆ ಮಾತ್ರ, ಯುದ್ಧ ಮಾಡೋದು ಆ ಮಾತ್ರ ಅಂತಲ್ಲ, ಕನ್ನಡಕ್ಕೋಸ್ಕರ ಹೋರಾಡ್ತಕ್ಕಂಥವ್ರು. ಮತ್ತು ಕುವೆಂಪು ಅವರು ಹೇಳಿದಾಗೆ ಸತ್ತಂತಿಹರನ್ನು ಬಡಿದೆಚ್ಚರಿ, ನಾವು ಆಗಾಗ್ಗೆ ಚಾಟಿಯಲ್ಲಿ ಹಿಂಗೆ ಹೊಡಿತಾ ಇರಬೇಕಾಗುತ್ತೆ, ಹೇಳ್ತಾ ಇರಬೇಕಾಗುತ್ತೆ. ಯಾಕೆಂದರೆ ನೀವು ಮಲಗಿಕೊಂಡಿದ್ದೀರಿ, ನಿಮ್ಮ ನಿದ್ರೆ ಬಹಳ ದೀರ್ಘವಾದ ನಿದ್ರೆ. ಎದ್ದೇಳಿ, ಕನ್ನಡಕ್ಕೆ ದೊಡ್ಡ ಕಷ್ಟಗಳು ಬಂದಿರೋ ಸಂದರ್ಭದಲ್ಲಿ ನಿದ್ರೆ ಮಾಡೋದಲ್ಲ, ನಾವು ಜಾಗೃತರಾಗಿ ಬಂದು ಇದರಲ್ಲಿ ಚಳುವಳಿಯಲ್ಲಿ ಒಂದು ಪಾಲ್ಗೊಂಡು ಬೇರೆ ಜನ ಯಾರಿಗೆ ನಮಗೆ ದೊಡ್ಡ ದೊಡ್ಡ ಆಘಾತಗಳನ್ನು ಕೊಡ್ತಾ ಇದ್ದಾರೆ ಅವರನ್ನು ತಡೆಯುವ ಶಕ್ತಿಯಾಗಿ ನಾವು ಪರಿಣಮಿಸಬೇಕು ಅಂತ ಈ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ನಾವೆಲ್ಲ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಅನ್ನೋದಕ್ಕೆ ಇವತ್ತಿನ ಈ ಪತ್ರಿಕಾಗೋಷ್ಠಿ ಕಾರಣ. ಇಂತಹ ಒಗ್ಗಟ್ಟಿನ ಎಲ್ಲ ಜನ ಒಂದು ವೇದಿಕೆಯ ಕಡೆಗೆ ಬರುವ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದಂಥದ್ದು ಔಚಿತ್ಯಪೂರ್ಣವಾಗಿದೆ, ಅರ್ಥಪೂರ್ಣವಾಗಿದೆ. ನಾನು 88 ವರ್ಷದ ಮುದುಕ ಅಂತ ನನಗೇನಿಲ್ಲ, ಇಂಥದ್ದು ಇವ್ರ ಜೊತೆಯಲ್ಲಿ ಬಂದಾಗ ನನಗೆ ಒಳ್ಳೆ ಶಕ್ತಿ ಬರುತ್ತೆ. ಇಂಟ್ರಾವೀನಸ್ ಇಂಜೆಕ್ಷನ್ ಕೊಟ್ಟಂಗಾಗತ್ತೆ. ನಾಳೆ ಜೈಲಿಗೆ ಹೋಗ್ಬೇಕಾದ್ರೆ ನಡೀರಿ ಬರ್ತೀನಿ, ಉಪವಾಸ ಮಾಡೋಣಮ್ಮ, ಪರವಾಗಿಲ್ಲ, ಈ ಮುದುಕನಿಗೆ ಇಷ್ಟು ತಿಂದ್ರೆ ಸಾಕು, ಉಪವಾಸನ ಮಾಡೋಣ ಅಂತೇಳಿ ಅಂತಹ ಸ್ಥಿತಿಗೆ ನಮ್ಮ ಸರ್ಕಾರ ತರದೇ ಇರಲಿ. ಸರ್ಕಾರ ಒಂದು ಕಾನೂನು ಮಾಡಬೇಕು. ಈಗೇನೆಂದ್ರೆ ಅವ್ರು ಹೇಳ್ಬೋದು, ಅಧಿಕಾರಕ್ಕೆ ಬಂದ ಮೇಲೆ ಒಂದು ಚೌಕಟ್ಟಿರುತ್ತೆ, ಅದಕ್ಕೆ ಅನುಗುಣವಾಗಿ ನಾವು ಮಾಡಬೇಕಾಗುತ್ತೆ ಅಂತ. ಆಯಿತು, ನೀವು ಅಧಿಕಾರದಲ್ಲಿರುವ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಒಂದೇ ಒಂದು ಕಾನೂನು ಹೊಸದಾಗಿ ಸೇರಿಸ್ಕೊಳ್ಳಿ. ಏನಪ್ಪ ಅಂದರೆ ಬೇರೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಟ್ಟರೂ ಅವರಿಗೆ ಕಾನೂನು ಕ್ರಮ ಕೈಗೊಳ್ತೀವಿ, ಆದರೆ ಕನ್ನಡ ಹೋರಾಟಗಾರರಿಗೆ ಮಾತ್ರ ಯಾವತ್ತೂ ನಾವು ಕಾನೂನು ಕ್ರಮ ಕೈಗೊಳ್ಳಲ್ಲ ಅಂತ ಹೇಳಿ ಒಂದು ಏನಾದರೂ ನಿರ್ಣಯ ಮಾಡಿದಂಥ ಸಂದರ್ಭದಲ್ಲಿ ಅದು ಒಳ್ಳೆಯ ಯೋಗ್ಯವಾದಂತಹ ನಿರ್ಧಾರಕ್ಕೆ ನಾವು ತಲುಪಿದಾಗುತ್ತೆ. ಇಂತಹ ಈ ಗೋಷ್ಠಿ ಇನ್ನು ಮಾತನಾಡೋರು ತುಂಬ ಜನ ಇದ್ದಾರೆ. ನಮ್ಮೆಲ್ಲರ ಅಭಿಪ್ರಾಯ ಒಂದೇ ಆದರೂ ಕೂಡ ಅದಕ್ಕೆ ಬೇರೆ ಬೇರೆ ದನಿಯ ಸೇರಿದಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದು ಹಾಡು ಬರ್ತಾ ಇತ್ತಲ್ಲ, ಮಿಲೆ ಮಿಲೆ ಅವನ ಧ್ವನಿ ಇವನ್ ಧ್ವನಿಯಲ್ಲಿ ಸೇರಿದರೆ ಶಕ್ತಿ ಆಗುತ್ತೆ, ದೊಡ್ಡ ಗಟ್ಟಿ ಧ್ವನಿ ಆಗುತ್ತೆ. ಆ ದಾರದ ಹಗ್ಗ ಈ ದಾರದ ಹಗ್ಗ ಸೇರಿದರೆ ಬಲವಾಗುತ್ತೆ. ಅಂತಹ ಬಲಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ಬೆಳಗಿನ ನಮಸ್ಕಾರ.